ರುಚಿ ರುಚಂದು ಹಾಗೆ ಹೆಲ್ದಿ ಹೆಲ್ದಿ ಏನಾರ ಮಾಡ್ಕೊಂಡು ತಿನ್ಬೇಕಂತ ಅನಿಸ್ಲತ್ತರ ನಾ ಇವತ್ತು ತೋರ್ಸಂಥ ರೆಸಿಪಿ ಟ್ರೈ ಮಾಡಿರಿ. ಸಣ್ಣ ಮಕ್ಕಳು ಹಿಡಿದು ದೊಡ್ಡೋರ್ ತನಕ ಎಲ್ಲರಿಗೂ ಇಷ್ಟ ಆಗ್ತದ್ರಿ. ನಾ ಹೇಳಿದ ಅಳತ್ಯಾಗ ಮಾಡಿ ನೋಡ್ರಿ, ಪರ್ಫೆಕ್ಟಾಗಿ ಬರ್ತಾವ್ರಿ. ನಡೀರಿ ಮತ್ತು ತಡ ಯಾಕಂತ ಇವತ್ತಿನ ರೆಸಿಪಿ ಏನು ಮಾಡೀನಂತ ತೋರಿಸ್ತೀನಂತ್ರಿ. ನಾ ಇಲ್ಲಿ ಏನು ಮಾಡೀನಿ, ಒಂದು ಬಟ್ಟಲು ಕಡ್ಲಿ ಬ್ಯಾಳೆ ತೊಗೊಂಡೇನಿ. ಇದ್ರ ಜಾಗದಾಗ ನೀವು ಕಡ್ಲಿ ಕಾಳನ್ನು ಯೂಸ್ ಮಾಡ್ಕೋಬೋದು, ಅದ್ರನ್ನು ಭಾಳ ಚಲೋ ಆಗ್ತಾವ್ರಿ. ಈಗ ಇದ್ರಾಗ ಒಂದು ಎರಡು ಸಲ ಏನು ಮಾಡ್ತೀನಿ ರೀ, ನೀರು ಹಾಕಿ ಚಲೋ ಹಿಂಗೆ ಒರೆಸಿ ತೊಳೆದು ತರ್ತೀನಂತ್ರಿ. ಇವಕ್ಕಾದ್ರೆ ಒಂದೇ ತಾಸು ನೆನಿಲಕ್ಕ ಬಿಡಬೇಕಾಗ್ತದೆ. ನೀವೇನಾರ ಕಡ್ಲಿ ಕಾಳು ಏನಾರ ಬಳಸ್ಲತ್ತೀರಂತಂದ್ರೆ ಒಂದು 2-3 ತಾಸರ ನೆನಿಲಕ್ಕ ಬಿಡಬೇಕಾಗ್ತದೆ ರೀ. ಈಗ ಇದ್ರಾಗ ಬಿಸಿ ನೀರು ಸೇರಿಸ್ಲತ್ತೀನಿ ರೀ. ಕುದಿಯೋ ಕುದಿಯೋ ನೀರೆಲ್ಲ ಬಿಸಿ ನೀರು ಹಾಕಿ ಮ್ಯಾಲೆ ಮುಚ್ಚಿ ಏನು ಮಾಡಬೇಕು, ಒಂದು ತಾಸು ಬಿಟ್ಬಿಡ್ಬೇಕ್ರಿ. ಒಂದು ತಾಸು ಆದ್ಮೇಲೆ ಈಗ ಚಲೋ ನೆಂದಿರ್ತಾವ್ರಿ ನಮ್ಮದು ಕಡ್ಲಿ ಬ್ಯಾಳೆ ಇಲ್ಲಿ. ಈಗ ನೀರೆಲ್ಲ ಏನು ಮಾಡ್ತೀನಪ್ಪ ಅಂದ್ರೆ ನಾನು ಜಾನ್ಕೊಂಡು ತರ್ತೀನಂತ ತಂದು ಒಂದು ಮಿಕ್ಸಿ ಜಾರ್ನಾಗ ಸೇರ್ಸೀನಿ ರೀ. ಈಗ ಇದ್ರಾಗ ನಾ ಇಲ್ಲಿ 1.5 ಬಟ್ಟಲು ಪುಡಿ ಬೆಲ್ಲ ಸೇರಿಸ್ಲತ್ತೀನಿ ರೀ. ನಿಮಗೆ ಸ್ವೀಟ್ ಜಾಸ್ತಿ ಇಷ್ಟ ಅಂದ್ರೆ ಇನ್ನೂ ಸ್ವಲ್ಪ ಜಾಸ್ತಿ ಹಾಕೋರಿ, ನಡೀತದ. ಹಾಗೆ ಒಂದು 4 ಇಲಾಚಿ ಏನು ಮಾಡೀನಿ ರೀ, ಕುಟ್ಟಿ ಪುಡಿ ಮಾಡಿ ಸೇರಿಸೀನಿ. ಮತ್ತು ಸ್ವಲ್ಪ ಇಲ್ಲಿ ಉಪ್ಪು ಸೇರಿಸ್ಲತ್ತೀನಿ ರೀ. ಈಗ ಸದ್ಯಕ್ಕೆ ಒಂದು ಬಟ್ಟಲು ನೀರು ಹಾಕ್ಲತ್ತೀನಿ, ಮುಂದೆ ಬೇಕಾದ್ರೆ ಹಾಕೋಬೇಕಾಗ್ತದೆ. ಈಗ ಇದಕ್ಕೆ ಆದಷ್ಟು ಏನು ಮಾಡ್ತೀನಿ ರೀ, ನಾನು ನುಣ್ಣಗೆ ರುಬ್ಕೊಂಡು ತರ್ತೀನಂತ. ಪೂರ್ತಿ ನುಣ್ಣಗೆ ಮಾಡ್ಕೊಂಬರ್ಬೇಕ್ರಿ, ಸ್ವಲ್ಪನೂ ಕೈಗೆ ಕಾಳು ಕಾಳು ಹತ್ತಬಾರ್ದು, ಹಂಗೆ ರುಬ್ಕೊಂಡು ತರಬೇಕು. ಈಗ ಇದ್ರಾಗ ನೋಡ್ರಿ ಉಳಿದಿದ್ದ ಇಂಗ್ರೀಡಿಯೆಂಟ್ಸು ಸೇರಿಸ್ಕೊತಾ ಹೋಗಮಂತ. 2 ಬಟ್ಟಲು ಇಲ್ಲಿ ಗೋಧಿ ಹಿಟ್ಟು ಸೇರಿಸ್ಲತ್ತೀನಿ ರೀ ನಾನು. ಹಾಗೆ ಸ್ವಲ್ಪ ಇಲ್ಲಿ ಬಣ್ಣದ ಸಲಕ್ಕೆ ಏನು ಮಾಡ್ತೀನಿ ರೀ, ನಾ ಅರ್ಶಿನ ಪುಡಿ ಸೇರಿಸ್ಲತ್ತೀನಿ ರೀ. ಬೇಕಾದ್ರೆ ಹಾಕ್ರಿ, ಇಲ್ಲ ಅಂತಂದ್ರೆ ಬಿಟ್ಟರ್ನು ನಡೀತದ. ಹಾಗೆ 2 ಬಟ್ಟಲು ಮತ್ತು ನೀರು ಸೇರಿಸ್ಲತ್ತೀನಿ ರೀ. ಆಲ್ರೆಡಿ 1 ಬಟ್ಟಲು ನೀರು ನಾವು ರುಬ್ಬೇಕಾದ್ರೆ ಸೇರಿಸಿದೆವು, ಮತ್ತೆರಡು ಬಟ್ಟಲು ನೀರು ಹಾಕಿನ್ರಿ ನಾ. ಈಗೇನ್ರಿ ಚಲೋ ಕಲಿಸ್ಕೊತಾ ಹೋಗ್ಬೇಕ್ರಿ. ನೀವು ಇನ್ಸ್ಟಂಟಾಗಿ ಮಾಡ್ಕೋತೀನಂತಂದ್ರೆ ಬೇಕಾದ್ರೆ ಸ್ವಲ್ಪ ಇಲ್ಲಿ ನೀವು ಅಡುಗೆ ಸೋಡಾ ಸೇರಿಸ್ಬೋದು. ಆದ್ರೆ ನಾ ಏನು ಸೋಡಾ ಹಾಕಕ್ಕೆ ಹೋಗಲ್ರಿ. ಒಂದು 10-15 ನಿಮಿಷ ಬಿಟ್ಬಿಡ್ತೀನಂತ, ಆಮೇಲೆ ಮಾಡ್ಕೋತೀನಂತ. ನೋಡ್ರಿ ಬ್ಯಾಟರ್ ಕನ್ಸಿಸ್ಟೆನ್ಸಿ ಹಿಂಗಿರ್ಬೇಕ್ರಿ. ಮತ್ತು ಈಗ ಪ್ಯಾನಿಗೆ ಏನು ಮಾಡ್ತೀನಿ ರೀ, ಸ್ವಲ್ಪ ಇಲ್ಲಿ ತುಪ್ಪ ಒರೆಸ್ತೀನಂತ. ಎಣ್ಣೆದಾಗ ಮಾಡಬಾರ್ದ್ರಿ, ಯಾಕಂತಂದ್ರೆ ಇದು sweetdish ಅದಲ್ರಿ. ಹಿಂಗಾಗಿ ತುಪ್ಪ ಹಾಕ್ತೇವಂದ್ರೆ ಟೇಸ್ಟು ಭಾಳ ಚಲೋ ಬರ್ತದೆ. ಒಂದರ್ಲಿಂದ 1.5 ಸೌಟು ನಾ ಇಲ್ಲಿ ಏನು ಮಾಡ್ತೀನಿ ರೀ, ಬ್ಯಾಟರ್ ಹಾಕ್ಲತ್ತೀನಿ. ಜಾಸ್ತಿ ಸ್ಪ್ರೆಡ್ ಏನು ಮಾಡೋದು ಬೇಕಾಗಲ್ಲ. ಈಗ ನಾವು ಸೆಟ್ ದೋಸೆ ಮತ್ತು ಈಗ ನಾವು ಉತ್ತಪ್ಪ ಎಲ್ಲ ಹೆಂಗೆ ಮಾಡ್ಕೋತೇವಲ್ರಿ ಹಂಗೆ, ಅಂದ್ರೆ ಆ ಥಿಕ್ನೆಸ್ನಾಗ ಮಾಡ್ಕೋಬೇಕು, ಭಾಳ ಚಲೋ ಆಗ್ತಾವ. ಮ್ಯಾಲೆ ಮುಚ್ಚಿ ಏನು ಮಾಡ್ತೀನಿ ರೀ, ಸ್ವಲ್ಪ ಹಿಂಗೆ ಮ್ಯಾಲಿನ ಲೇಯರು ಡ್ರೈ ಆಗತನ ಬಿಡ್ತೀನಿ ರೀ. ನೋಡ್ರಿ ಎಷ್ಟು ಚಂದ ತೂತ್ಗಳು ಬಂದಾವಂತ ನಿಮಗೆ ಕಾಣಿಸ್ಲತ್ತಿರ್ಬೇಕು. ಮತ್ತಿಲ್ಲಿ ಮ್ಯಾಲಿನ ಸ್ವಲ್ಪ ತುಪ್ಪ ಹಚ್ತೀನಂತ. ನೀವು ಎಣ್ಣೆನೂ ಹಚ್ಬೋದು, ಅದರ ತುಪ್ಪದಾಗಿಂದ ಟೇಸ್ಟು ಬೇರೆಯೇ ಬರ್ತದ್ರಿ.
ಒಂಥರ ಹೋಳ್ಗೆ ತಿಂದಂಗೆ ಆಗ್ತದ್ರಿ. ನೀವು ಒಂದ್ಸಲ ಮಾಡಿ ನೋಡ್ರಿ. ಈಗ ಇದಕ್ಕೆ ಪಲ್ಟಾಸ್ಕೊತೀನಂತ್ರಿ. ಮತ್ತು ಚಲೋ ಬಣ್ಣ ಬರತನ ಬೇಯಿಸ್ತೀನಂತ. ನೀವು ಕೇಳ್ಬೋದು, ಇದ್ರ ಜಾಗನಾಗ ಅಂದ್ರೇನು ಕಡ್ಲೆಬೇಳೆ ಜಾಗನಾಗ ಕಡ್ಲೆ ಹಿಟ್ಟನ್ನು ಯೂಸ್ ಮಾಡ್ಬೋದಲ್ಲ ಅಂತ. ಮಾಡ್ಬೋದ್ರಿ. ಆದ್ರೆ ಈ ಥರ ಕಡ್ಲೆಬೇಳೆ ನೆನೆಯಾಕಿಟ್ಟು ಮಾಡಿದ್ದು ಒಂಥರ ಹೋಳ್ಗೆ ಟೇಸ್ಟ್ ಕೊಡ್ತದ್ರಿ. ಹೀಗಾಗಿ ನಾನು ಇದೇ ಪ್ರಿಫರ್ ಮಾಡ್ತೀನಿ. ಬೇಕಾದ್ರೆ ಹಂಗೂ ಮಾಡ್ಕೋರಿ, ನಡೀತದೆ. ಈಗ ಇದಕ್ಕೆ ತೆಗೆದು ಬಿಡ್ತೀನಿ ರೀ. ಇದೇ ಬ್ಯಾಟರ್ಲಿಂದ ನಾವಿಲ್ಲಿ ತೆಳ್ಳನ್ ದೋಸೆನೂ ಮಾಡ್ಕೋಬೋದು ರೀ. ಅಂದ್ರೆ ಏನ್ರಿ, ಪೇಪರ್ ದೋಸೆನೂ ಮಾಡ್ಕೋಬೋದು ರೀ. ಭಾಳ ಅಂದ್ರೆ ಭಾಳ ಚಲೋ ಬರ್ತಾವ್ರಿ. ನಿಮಗೆ ಯಾವ್ದು ಇಷ್ಟ ಅದನ್ನು ಅದು ಮಾಡ್ಕೋಬೋದು. ಇದ್ರ ಮೇಲೆ ಸ್ವಲ್ಪ ತುಪ್ಪ ಹಾಕಿ ಚಲೋ ಎರಡೂ ಮಗ್ಗಲು ಬೇಕಾದ್ರೆ ಎರಡೂ ಮಗ್ಗಲು ಬೇಯಿಸ್ರಿ, ಇಲ್ಲ ಒಂದೇ ಮಗ್ಗಲು ಬೇಕಾದ್ರೆ ಒಂದೇ ಮಗ್ಗಲು ಬೇಯಿಸ್ರಿ. ಚಂದ ಕುರ್ಕುರಾಗತ್ತನ ಹಿಂಗೆ ಬಣ್ಣ ಬರತನ ಬೇಯಿಸಿದ್ರೆ ನಮ್ಮದು ಪೇಪರ್ ದೋಸೆನೂ ಇಲ್ಲಿ ರೆಡಿ ಆಗಿಬಿಡ್ತದ್ರಿ. ಇವೆರಡರ ಜೊತೆ ಈಗ ಕಾಂಬಿನೇಷನ್ ಏನಂತ ನೀವು ಕೇಳ್ಬೋದ್ರಿ. ಆದ್ರೆ ನನ್ನ ಪ್ರಕಾರ ತುಪ್ಪ ಒಂದಿದ್ರೆ ಸಾಕು ನೋಡ್ರಿ, ಮತ್ತೆ ಏನು ಬೇಕಾಗಲ್ರಿ. ತುಪ್ಪ ಇಲ್ಲ ಅಂದ್ರೂ ನಡೀತದೆ. ಯಾಕಂದ್ರೆ ನಾವು ಮ್ಯಾಲೆ ಹಚ್ಚಿದೇವಲ್ರಿ ತುಪ್ಪ ಬೇಯಿಸ್ಬೇಕಾದ್ರೆ, ಹಾಗೆ ಕಡ್ಕೊಂಡು ತಿಂದ್ರೂ ಭಾಳ ಅಂದ್ರೆ ಭಾಳ ಚಲೋ ಬರ್ತಾವ್ರಿ. ಹಂಗಾದ್ರೆ ರೀ ಇವತ್ತಿಂದು ವಿಡಿಯೋ ನಿಮಗೆಲ್ಲ ಇಷ್ಟ ಆಗ್ಯದಂತ ಅನ್ಕೋತೀನಿ ರೀ. ಇಷ್ಟ ಆಗಿತ್ತಂದ್ರೆ ವಿಡಿಯೋಗೆ ಲೈಕ್, ಶೇರ್ ಮತ್ತು ಕಾಮೆಂಟ್ ಮಾಡಿರಿ. ಹಾಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಹೀಗೆ ಸಬ್ಸ್ಕ್ರೈಬ್ನು ಮಾಡ್ಕೋರಿ. ಮತ್ತೆ ಸಿಗ್ತೀನಂತ್ರಿ ಮುಂದಿನ ವಿಡಿಯೋದಾಗ. Thank you.